ತಾಳಿಕೋಟೆಯಿಂದ ಬೆಳಗ್ಗೆ ಬರಲಿಕ್ಕೆ ಸ್ವಲ್ಪ ತಡವಾಯಿತು ಅನ್ನುವಂಥ ಮಾತನ್ನು ಮತ್ತೊಮ್ಮೆ ವಿಷಾದ ವ್ಯಕ್ತಪಡಿಸ್ತಾ, ಮಾಧ್ಯಮದ ಬಂಧುಗಳೇ, ಬೆಳಗಾವಿ ಜಿಲ್ಲೆಯ ಮಾಧ್ಯಮದವರಿಗೆ ನಮ್ಮ ಮೀಸಲಾತಿ ಹೋರಾಟ ಇತಿಹಾಸ ಸಂಪೂರ್ಣವಾಗಿ ತಮಗೆಲ್ಲ ಗೊತ್ತಿರುವಂಥ ಸಂಗತಿ. ಏನು ಡಿಸೆಂಬರ್ ಹತ್ತನೇ ತಾರೀಕು ಬೆಳಗಾವಿಯಲ್ಲಿ ಮಾರಣಾಂತಿಕ ಹಲ್ಲೆಯನ್ನು ಕರ್ನಾಟಕ ಘನ ಸರ್ಕಾರದ ಕುಮ್ಮಕ್ಕಿನಿಂದ ಪೊಲೀಸರು ನಮ್ಮ ಹೋರಾಟಗಾರರ ಮೇಲೆ ಹೋರಾಟ ಮಾಡಿದ ಮೇಲೆ, ಲಾಠಿ ಚಾರ್ಜ್ ಮಾಡಿದ ಮೇಲೆ ನಮ್ಮ ಹೋರಾಟವನ್ನು ನಮ್ಮ ವಕೀಲರ ಪರಿಷತ್ನವರು ಈಗಾಗಲೇ ಹೈಕೋರ್ಟ್ ಮುಖಾಂತರವಾಗಿ ಆ ಒಂದು ನ್ಯಾಯಾಂಗದ ಮೂಲಕ ಹೋರಾಟ ಮಾಡಿ ಹೈಕೋರ್ಟ್ನಲ್ಲಿ ಸಹ ನಮ್ಮ ಪರವಾಗಿ ಇವತ್ತು ಒಂದು ನಮ್ಮ ಅರ್ಜಿಗೆ ಅರ್ಜಿಯನ್ನು ಎತ್ತಿಹಿಡಿದು ಕರ್ನಾಟಕ ಹೈಕೋರ್ಟ್ ನಮ್ಮ ಪರವಾಗಿ ಇವತ್ತು ಕೂಡಲೇ ನ್ಯಾಯಾಂಗ ತನಿಖೆ ಮಾಡಲಿಕ್ಕೆ ಆದೇಶ ಮಾಡಿದ್ದನ್ನು ತಮ್ಮ ಎದುರಿಗೆ ತರಲಿಕ್ಕೆ ಇಚ್ಛೆ ಪಡ್ತೀನಿ. ಈ ನಡುವೆ ಮೂರ್ನಾಲ್ಕು ತಿಂಗಳ ಕಾಲ ನ್ಯಾಯಾಂಗದ ಹೋರಾಟವನ್ನು ವಕೀಲರ ಪರಿಷತ್ನವರು ಮಾಡಿದರು. ಇನ್ನು ಮತ್ತೆ ನಾವು ಹೋರಾಟವನ್ನು ಮುಂದುವರಿಸಬೇಕನ್ನೋ ಉದ್ದೇಶಕ್ಕೋಸ್ಕರವಾಗಿ ಅದ್ರ ಬಗ್ಗೆ ಚರ್ಚೆ ಮಾಡಲಿಕ್ಕೆ, ಸಮಾಲೋಚನೆ ಮಾಡಲಿಕ್ಕೆ, ಸಂವಾದ ಮಾಡಲಿಕ್ಕೆ, ಮುಂದಿನ ಹೋರಾಟದ ಸಂಘರ್ಷವನ್ನು ರೂಪಣೆ ಮಾಡಲಿಕ್ಕೋಸ್ಕರವಾಗಿ ಕಳೆದ ವರ್ಷದಂತೆ ಈ ವರ್ಷವೂ ಸಹ ನಮ್ಮ ಲಿಂಗಾಯತರ ಧರ್ಮಕ್ಷೇತ್ರವಾಗಿರ್ತಕ್ಕಂತಹ ಚನ್ನಬಸವಣ್ಣನವರ ಐಕ್ಯ ಭೂಮಿಯಾಗಿರ್ತಕ್ಕಂತಹ ಭೂಮಿ ಮೇಲಿನ ಸ್ವರ್ಗ ಎಂದೇ ಪ್ರಸಿದ್ಧಿಯಾಗಿರ್ತಕ್ಕಂಥ ಉಳುವಿಯಲ್ಲಿ, ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಉಳುವಿಯಲ್ಲಿ ನಾಡಿದ್ದು ಅಂದರೆ ಸೋಮವಾರ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ನಮ್ಮ ರಾಜ್ಯ ಚಳುವಳಿಗಾರರ ಮತ್ತು ಎಲ್ಲ ನಮ್ಮ ಪದಾಧಿಕಾರಿಗಳ ಮೀಸಲಾತಿ ಸಂಕಲ್ಪ ಸಭೆಯನ್ನು ಜೂನ್ ಇಪ್ಪತ್ತೊಂದನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಸೋಮವಾರ ದಿನ ಏರ್ಪಡಿಸಲಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ಈಗಾಗಲೇ ರಾಜ್ಯಾದ್ಯಂತ ಎಲ್ಲ ನಮ್ಮ ಪದಾಧಿಕಾರಿಗಳು ಕಳೆದ ಆರು ತಿಂಗಳ ಕಾಲ ನೀವೆಲ್ಲರೂ ಈ ಹೋರಾಟವನ್ನು ನ್ಯಾಯಾಂಗದ ಮೂಲಕ ಮಾಡಿದ್ರಿ. ಇನ್ನು ಮತ್ತೆ ನಾವು ದೈಹಿಕವಾಗಿ ಈ ಹೋರಾಟವನ್ನು ಯಾವ ರೀತಿಗೆ ಮುಂದುವರಿಸಬೇಕು, ಯಾವ ರೀತಿಯಾಗಿ ಅದನ್ನು ರೂಪುರೇಷೆ ತಯಾರು ಮಾಡಬೇಕು ಮತ್ತು ಜನರನ್ನು ಯಾವ ರೀತಿ ಸಂಘ ಇಪ್ಪತ್ತೊಂದನೇ ಇಪ್ಪತ್ತ್ಮೂರನೇ ತಾರೀಕು ಕಂಪ್ಯೂಟರ್ ಇವತ್ತು ಇಪ್ಪತ್ತ್ಮೂರನೇ ಜೂನ್ ಇಪ್ಪತ್ತ್ಮೂರನೇ ತಾರೀಕು ಮಧ್ಯಾಹ್ನ ಒಂದು ಗಂಟೆಗೆ ಕಾರವಾರ ಜಿಲ್ಲೆಯ ಜೋಯಿಡಾ ತಾಲೂಕಿನ ಕ್ಷೇತ್ರವಾಗಿರ್ತಕ್ಕಂಥ ಉಳುವಿಯಲ್ಲಿ ಲಿಂಗಾಯತ ಪಂಚಮಸಾಲಿ ಮೀಸಲಾತಿ ಹೋರಾಟಗಾರರ ಮತ್ತು ಪದಾಧಿಕಾರಿಗಳ ರಾಜ್ಯ ಮಟ್ಟದ ಸಂಕಲ್ಪ ಸಭೆಯನ್ನು ಏರ್ಪಡಿಸಲಾಗಿದೆ. ಹಾಗಾಗಿ ಈ ಎಲ್ಲ ನಮ್ಮ ನಾಡಿನ ಸಮಾಜ ಬಾಂಧವರು, ಎಲ್ಲ ನಮ್ಮ ಪದಾಧಿಕಾರಿಗಳು ಆ ಸಭೆಯಲ್ಲಿ ಭಾಗವಹಿಸಬೇಕು. ಆ ಸಭೆಯಲ್ಲಿ ಅನೇಕ ವಿಷಯಗಳ ಬಗ್ಗೆ ಚರ್ಚೆ ನಡೆದು ಕಳೆದ ವರ್ಷ ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿಯಲ್ಲಿ ಸಹ ಇದೇ ರೀತಿಯಾಗಿ ಇಪ್ಪತ್ತ್ಮೂರನೇ ತಾರೀಕೆ ನಾವು ಉಳುವಿಯಲ್ಲಿ ಸಭೆ ಮಾಡಿ ಮೂರು ನಿರ್ಣಯಗಳನ್ನು ಪಾಸ್ ಮಾಡಿದ್ವಿ. ಒಂದು, ಶಾಸಕರ ಮನೆಗೆ ಮುತ್ತಿಗೆ ಹಾಕುವಂಥದ್ದು, ಎರಡನೇದು ವಕೀಲರ ಸಂಘಟನೆ ಮಾಡುವಂಥದ್ದು, ಮೂರನೇದು ವಿಧಾನಸೌಧಕ್ಕೆ ಮುತ್ತಿಗೆ ಹಾಕುವಂಥ ಮೂರು ನಿರ್ಣಯಗಳನ್ನು ಕಳೆದ ಬಾರಿ ಮಾಡಿದ್ವಿ. ಆ ಮೂರು ನಿರ್ಣಯಗಳನ್ನು ನಾವು ಚಾಚು ತಪ್ಪದೆ ನಮ್ಮ ಹೋರಾಟದ ಮೂಲಕವಾಗಿ ಅದನ್ನು ಈಡೇರಿಸೋ ಕೆಲಸವನ್ನು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಇಸ್ವಿಯಲ್ಲಿ ಮಾಡಿದ್ವಿ. ಇನ್ನು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಈ ಹೋರಾಟವನ್ನು ಹೆಂಗೆ ರೂಪಿಸಬೇಕು ಅಂತೇಳಿ ರಾಜ್ಯದ ಅನೇಕ ಭಾಗಗಳಿಂದ ಜನ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಸಲಹೆಗಳನ್ನು ಕೊಡಕತ್ತಾರೆ. ಆ ಸಲಹೆಗಳನ್ನೆಲ್ಲ ಕ್ರೋಢೀಕರಣ ಮಾಡಿಕೊಂಡು ಎರಡು ಸಾವಿರದ ಇಪ್ಪತ್ತೈದರ ಪಂಚಮಸಾಲಿ ಮೀಸಲಾತಿ ಹೋರಾಟ ಜನರ ಜೊತೆಗೆ ಯಾವ ರೀತಿಯಾಗಿ ಸಂಘಟನೆ ಮಾಡಬೇಕು, ಜನರ ಭಾವನೆಗಳನ್ನು ಯಾವ ರೀತಿ ಅರ್ಥ ಮಾಡ್ಕೊಳ್ಬೇಕು, ಯಾವ ರೀತಿಯಾಗಿ ಸರ್ಕಾರ ಮಾಡತಕ್ಕಂಥ ಅನ್ಯಾಯವನ್ನು ಜನರಿಗೆ ಮನವರಿಕೆ ಮಾಡಿಕೊಡ್ಬೇಕು, ಮುಂದೆ ಮೀಸಲಾತಿಯನ್ನು ಕೊಡುವಂತ ಹಿನ್ನೆಲೆ ಒಳಗೆ ಯಾರು ನಮ್ಮ ಜೊತೆ ಕೈ ಜೋಡಿಸ್ತಾರೆ ಅವ್ರಿಗೆ ಯಾವ ರೀತಿ ನೆರವಾಗಬೇಕು ಅನ್ನೋದ್ರ ಬಗ್ಗೆ ಒಂದು ಕೂಲಂಕುಷವಾಗಿರ್ತಕ್ಕಂಥ ಚರ್ಚೆಯನ್ನು ಜೂನ್ ಇಪ್ಪತ್ತ ಮೂರನೇ ತಾರೀಕು ಸೋಮವಾರ ಮಧ್ಯಾಹ್ನ ಒಂದು ಗಂಟೆಗೆ ಉಳುವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ. ಮತ್ತು ಮರುದಿನ ಇಪ್ಪತ್ನಾಲ್ಕನೇ ತಾರೀಕು ಬೆಳಗ್ಗೆ ಸಾಮೂಹಿಕವಾಗಿರ್ತಕ್ಕ ಇಷ್ಟಲಿಂಗ ಪೂಜೆಯನ್ನು ಸಹ ಉಳುವೆ ಕ್ಷೇತ್ರದಲ್ಲಿ ಏರ್ಪಡಿಸಲಾಗಿದೆ. ಹಾಗಾಗಿ ಈ ಒಂದು ಮಾಧ್ಯಮಗೋಷ್ಠಿ ಮೂಲಕವಾಗಿ ಇಡೀ ನಾಡಿನ ಜನರಿಗೆ ನಾನು ಮನವಿ ಮಾಡ್ಕೊಳ್ತೀನಿ, ನೀವೆಲ್ಲ ನಾಡಿನ ಪಂಚಮಸಾಲಿ ಸಮಾಜದ ರಾಷ್ಟ್ರೀಯ, ರಾಜ್ಯ, ಜಿಲ್ಲಾ, ತಾಲೂಕು ಘಟಕದ ಎಲ್ಲ ಘಟಕಗಳ ಪದಾಧಿಕಾರಿಗಳು, ಅದು ಪೇರೆಂಟ್ ಬಾಡಿ ಇರ್ಬೋದು, ಯುವ ಘಟಕ ಇರ್ಬೋದು, ಚೆನ್ನಮ್ಮನ ಬಳಗ ಇರ್ಬೋದು, ಪಂಚ ಸೇನೆ ಇರ್ಬೋದು, ಅಡ್ವೊಕೇಟ್ ಪರಿಷತ್ ಇರ್ಬೋದು, ರೈತ ಘಟಕ ಇರ್ಬೋದು, ವಿದ್ಯಾರ್ಥಿ ಪರಿಷತ್ ಇರ್ಬೋದು, ಸೋಷಿಯಲ್ ಮೀಡಿಯಾ ಘಟಕ ಇರ್ಬೋದು, ಎಲ್ಲ ಘಟಕದವರು ಸಹ ಪದಾಧಿಕಾರಿಗಳು ಮತ್ತು ಮೀಸಲಾತಿ ಹೋರಾಟಗಾರರು ಎಲ್ಲರೂ ಸಹ ತಾವೆಲ್ಲ ಬರಬೇಕು. ಕಾರಣ, ಉಳಿವೆಯಲ್ಲಿ ಕಳೆದ ಬಾರಿ ಏನು ಸಂಕಲ್ಪ ಮಾಡಿದ ಪರಿಣಾಮ ನಮ್ಮ ಹೋರಾಟಕ್ಕೆ ಬಹಳ ದೊಡ್ಡ ಶಕ್ತಿ ಬಂತು. ಎರಡನೇ ಬಾರಿ ಮತ್ತೆ ಸಂಕಲ್ಪ ಮಾಡೋಣ, ಉಳಿವೆ ಚನ್ನಬಸವಣ್ಣ ನಮ್ಗೆ ಏನು ಬುದ್ಧಿ ಕೊಡ್ತಾನೋ ಈ ವರ್ಷದ ಹೋರಾಟವನ್ನು ಹೆಂಗೆ ಮಾಡಬೇಕು ಅಂತ ಈಗಾಗಲೇ ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಮಾಡಬೇಕು ಅಂತ ತೀರ್ಮಾನ ಮಾಡಿದೀವಿ. ಆ ಪ್ರತಿಜ್ಞಾ ಕ್ರಾಂತಿ ಅಭಿಯಾನವನ್ನ ಎಲ್ಲಿಂದ ಶುರು ಮಾಡಬೇಕು, ಹೆಂಗೆ ರೂಪಿಸ್ಬೇಕು ಅನ್ನೋದ್ರ ಬಗ್ಗೆ ಸಹ ನಾವು ಉಳಿವೆಯಲ್ಲಿ ಕೂತ್ಕೊಂಡು ಚರ್ಚೆ ಮಾಡ್ತೀವಿ ಅನ್ನೋದನ್ನ ಮಾಧ್ಯಮ ಮೂಲಕ ಹಂಚ್ಕೊಳ್ತಾ, ಈ ಮಾಧ್ಯಮ ಮೂಲಕವಾಗಿ ಮತ್ತೊಮ್ಮೆ ನಮ್ಮೆಲ್ಲ ನಾಡಿನ ಸಮಾಜ ಬಾಂಧವರಿಗೆ, ಹೋರಾಟಗಾರರಿಗೆ ಮನವಿ ಮಾಡ್ಕೊಳ್ತೀವಿ. ನಿಮ್ಮೆಲ್ಲರ ನಡೆಗೆ ಉಳುವಿ ಕ್ಷೇತ್ರದ ಕಡೆಗೆ ಜೂನ್ ಇಪ್ಪತ್ತ್ಮೂರಕ್ಕೆ ಮಧ್ಯಾಹ್ನ ಒಂದು ಗಂಟೆಗೆ ತಾವೆಲ್ಲ ಬರಬೇಕು ಅಂತೇಳಿ ಬೆಳಗಾವಿ ಜಿಲ್ಲಾ ಮೀಸಲಾತಿ ಹೋರಾಟಗಾರರ ಪರವಾಗಿ ಮತ್ತು ಎಲ್ಲ ಘಟಕದ ಪದಾಧಿಕಾರಿಗಳ ಪರವಾಗಿ ಶ್ರೀಪೀಠದಿಂದ ತಮಗೆಲ್ಲರೂ ಆಮಂತ್ರಣ ಕೊಡ್ತೀವಿ. ಶರಣು ಶರಣಾರ್ಥಿ. ಮೀಸಲಾತಿ ಹಕ್ಕನ್ನೇ ಕೇಳೋಕ್ಕಿಂತ ಜನರ ಬಳಿಗೆ ಹೋಗ್ತೀವಿ, ಜನರ ಸಂಘಟನೆ ಮಾಡ್ತೀವಿ, ಅವ್ರೇನು ಸಲಹೆ ಕೊಡ್ತಾರೆ ಎಲ್ಲವ ಸಲಹೆ ಕ್ರೋಢೀಕರಣ ಮಾಡಿಕೊಂಡು ನಮ್ಮ ನಿರ್ಧಾರಗಳನ್ನು ಪ್ರಕಟಗೊಳಿಸ್ತೀವಿ. ಆ ರೀತಿಗೆ ಆಲೋಚನೆ ಮಾಡ್ಬೇಕು ನಾವೆಲ್ಲ ಅನ್ಕೊಂಡಿವಿ. ಅದನ್ನ ಆ ಇಪ್ಪತ್ತ ಮೂರನೇ ತಾರೀಕು ಉಳಿವೆಯಲ್ಲಿ ಒಂದು ತೀರ್ಮಾನ ಮಾಡ್ತೀವಿ.
ನಿಮ್ಮ ನಾಯಕರೆಲ್ಲರೂ ಬರ್ತಾರೆ?
ಇಲ್ಲ, ಈಗ ಸದ್ಯಕ್ಕೆ ಕೇವಲ ಹೋರಾಟಗಾರನ ಅಷ್ಟೇ ಕರೆದ ಜನಪ್ರತಿನಿಧಿಗಳ ಸಭೆಯನ್ನ ಮತ್ತೊಂದು ದಿನಾಂಕ, ಆ ದಿನಾಂಕವನ್ನು ಅಲ್ಲೇ ನಿರ್ಧಾರ ಮಾಡ್ತೀವಿ. ಇಲ್ಲಿ ಕೇವಲ ತಾಲೂಕು, ಜಿಲ್ಲಾ ಘಟಕ ಮತ್ತು ರಾಜ್ಯ ಘಟಕದ ಪದಾಧಿಕಾರಿಗಳು ಮಾತ್ರ ಭಾಗವಹಿಸ್ತೀವಿ. ನಮ್ಮ ಪದಾಧಿಕಾರಿಗಳಿಗೆ ಏನು ನಿರ್ಣಯ ಮಾಡ್ತಾರೋ ಆ ನಿರ್ಣಯಗಳನ್ನು ಜನಪ್ರತಿನಿಧಿಗಳ ಬಳಿಗೂ ಇಡ್ತೀವಿ. ಅವ್ರೇನು ಸಲಹೆ ಕೊಡ್ತಾರೆ ನೋಡಿಕೊಂಡು ಎಲ್ಲಿಂದ ಎಂಟನೇ ಹಂತದ ಹೋರಾಟವನ್ನು, ಪ್ರತಿಜ್ಞಾ ಕ್ರಾಂತಿ ಅಭಿಯಾನ ಹೋರಾಟವನ್ನು, ಎಂಟನೇ ಹಂತದ ಹೋರಾಟವನ್ನು ಯಾವ ವಿಧಾನಸಭಾ ಕ್ಷೇತ್ರದಿಂದ ಶುರು ಮಾಡ್ಬೇಕು ಅನ್ನೋದನ್ನು ಅವತ್ತು ಅನೌನ್ಸ್ ಮಾಡ್ತೀವಿ.
ನಿಮ್ಮ ಸಮಾಜದ ನಾಯಕರನ್ನ ಸರ್ಕಾರ ಕಂಟ್ರೋಲ್ ಮಾಡುತ್ತೆ.
ಅಲ್ಲ, ಅದು ಅಂತೂ ಜಗಜ್ಜಾಹಿರ ಆಗ್ಬಿಟ್ಟೈತಿ, ನಿಮ್ಮ ಬೆಳಗಾವಿಯಲ್ಲೇ ಜಗಜ್ಜಾಹಿರಾಗೈತಿ. ಹಾಗಾಗಿ ನನಗೆ ಅವ್ರ ಬಗ್ಗೆ ಆ ಸಂದರ್ಭದಲ್ಲಿ ಬೇಸರ ಇತ್ತು, ನೋವಿತ್ತು. ಒಂದೇನು ಸಮಾಧಾನಪ್ಪ ಅಂದರೆ, ಕೊನೆ ಮಾಜಿಗಳಿದ್ದಾಗಾದರೂ ಹೋರಾಟ ಮಾಡಗಲ್ಲಪ್ಪ ಅನ್ನೋ ಸಮಾಧಾನ ಇಟ್ಕೊಂಡು ನನ್ನ ಗುರಿಯನ್ನು ಮುಟ್ಲಿಕ್ಕೆ ಪ್ರಯತ್ನ ಮಾಡಬೇಕು.
ಮುಂದಿನ ಮಾಡ್ತಾರ ಅನ್ಸುತ್ತೆ.
ಇಲ್ಲ, ನನಗಂತೂ ಅವ್ರ ಮೇಲೆ ವಿಶ್ವಾಸ ಇಲ್ಲ. ಈಗ ಕೆಲವ್ರ ಮೇಲೆ ನಂಬಿಕೆ ಇಟ್ಕೊಂಡು ಗಟ್ಟಿ ಕಾಳುಗಳು ಯಾರಿದಾರೆ, ಗಟ್ಟಿ ಕಾಳು ಜನಪ್ರತಿ ಯಾರಿದಾರೆ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು, ಹಾಗಾಗಿ ಅವ್ರ ಮೇಲೆ ನಂಬಿಕೆ ಇಟ್ಕೊಂಡು ಗುರಿ ಮುಟ್ತುವಂತ ಆಶಾಭಾವ ಇಟ್ಕೊಂಡು, ಇನ್ನು ಅವ್ರಿಗಿಂತ ಹೆಚ್ಚಿನದಾಗಿ ಜನಸಾಮಾನ್ಯರ ರೊಟ್ಟಿ ಬುತ್ತಿ ಕಟ್ಕೊಂಡು ನಮ್ಮ ಹೋರಾಟಕ್ಕೆ ಇವತ್ತು ಹಳ್ಳಿಗಳಲ್ಲಿ ಸ್ಪಂದನೆ ಮಾಡ್ತಾರೋ ಅಂತ ರೈತರನ್ನ, ಮಧ್ಯಮ ವರ್ಗದವರನ್ನ, ವಕೀಲರನ್ನ ಕಟ್ಕೊಂಡು ಈ ಹೋರಾಟ ಜೀವಂತ ಇಟ್ಕೊಂಡೆ ನ್ಯಾಯವನ್ನ ಪಡಿತೀವಿ. ಆ ನಿಟ್ಟಿನಲ್ಲಿ ನಾವು ಇವತ್ತು ಯೋಚನೆ ಮಾಡಕ್ಕೆ.
ಸರ್ಕಾರದ ಆಸೆಗಾಗಿ ಸಮಾಜವನ್ನ ಕಡೆಗಣಿಸಿದ್ದು ಅಂತ ಅನಿಸ್ತಾ ಇದೆ.
ಹೌದು, ಅನ್ಸಿದೆಯಲ್ಲ ಇದು. ಯಾಕಂದ್ರೆ ಆ, ಸ್ವಾರ್ಥ ಕಾಸ್ಕ ಸ್ವಾರ್ಥಕ್ಕೋಸ್ಕರವಾಗಿ ಆ, ಸಮಾಜದ ಜನರನ್ನ ಬಳಕೆ ಮಾಡಿಕೊಂಡು ಅಧಿಕಾರ ಇಲ್ದಾಗ ಒಮ್ಮೆ, ಅಧಿಕಾರ ಇದ್ದಾಗ ಒಮ್ಮೆ ಮಾಡುವಂಥದ್ದು ಮತ್ತು ಮನುಷ್ಯನ ಸಹಜವಾಗಿರ್ತಕ್ಕಂಥ ಗುಣ. ಅದನ್ನು ಯಾರು ಏನೂ ತಿದ್ದಲಿಕ್ಕೆ ಆಗೋದಿಲ್ಲ. ಅದಕ್ಕೆ ಕೆಲವರಾದ್ರೂ ಸಹ ಗಟ್ಟಿಯಾಗಿ ನಿಂತ್ಕೊಂತ ಅನ್ನೋದೇ ಒಂದು ಸಮಾಧಾನ ಅಂತ ಇರುವಂಥ ಜನಪ್ರತಿನಿಧಿಗಳು. ಕೆಲವರಾದ್ರೂ ಅಧಿಕಾರ ಬರಲಿ ಬಿಡಲಿ, ಒಂದ್ಸರಿ ನಾವು ಬದ್ಧತೆ ಇಟ್ಕೊಂಡಪ್ಪ ಅಂದ್ರೆ ಬದ್ಧತೆ ಮೂಡಿಸೋ ಪ್ರಯತ್ನವನ್ನು ಕೆಲವ್ರು ಮಾಡಾಕತ್ತಾರೆ. ಆ ವಿಶ್ವಾಸ ಇಟ್ಕೊಂಡು ಅಂಥವ್ರ ಮೇಲೆ ನಂಬಿಕೆ ಇಟ್ಕೊಂಡೆ ಮತ್ತು ಜನಸಾಮಾನ್ಯರ ಮುಖ್ಯವಾಗಿ, ಎಲ್ಲಕ್ಕಿಂತ ಮುಖ್ಯವಾಗಿ ಜನಸಾಮಾನ್ಯರ ಮೇಲೆ ನಂಬಿಕೆ ಇಟ್ಕೊಂಡು ಹೋರಾಟ ಮುಂದುವರ್ಸಕ್ಕೆ.